ಸಿಕ್ಕ ಅಮೂಲ್ಯ ಬದುಕು ಸಾರ್ಥಕವಾಗಲಿ. ದೇವರು ಕೊಟ್ಟ ಬದುಕು ಸಾರ್ಥಕ ಮಾಡಿಕೊಳ್ಳಬೇಕೆಂದು ಕುದುರೆಯ ದೃಷ್ಟಾಂತದ ಮೂಲಕ ಅಲ್ಲಮ ಪ್ರಭುದೇವರು ತಮ್ಮ ವಚನದ ಮಹತ್ವದ ಸಂದೇಶ ನೀಡಿದ್ದಾರೆ. ದೇವರು ನಮಗೆ ಸುಂದರ ಬದುಕು ಕೊಟ್ಟಿದ್ದಾನೆ. ದೋಷ ಎಣಿಸುತ್ತಾ ಅಮೂಲ್ಯ ಜೀವನ ಹಾಳು ಮಾಡಿಕೊಳ್ಳಬಾರದು. ಕೊಟ್ಟ ಕುದುರೆಯನ್ನೇರಬೇಕು, ನಿಯಂತ್ರಿಸಬೇಕು. ಅದನ್ನು ಜಾಣತನದಿಂದ ಪಳಗಿಸಿ ತನ್ನ ಗುರಿಯ ಮುಟ್ಟಬೇಕು. ಅದು ವೀರತನ. ಅದನ್ನು ಬಿಟ್ಟು ಕುದುರೆಯ ಏರಲರಿಯದೆ ಬರೀ ದೋಷಗಳನ್ನು ಎಣಿಸಿ ಬೇರೆ ಕುದುರೆಯ ಬಯಸುವವರು ವೀರರಲ್ಲ. ಹಾಗೆ ನಮ್ಮ ಪಾಲಿಗೆ ಬಂದ ಅಮೂಲ್ಯ ಬದುಕನ್ನು ಜಾಣ್ಮೆಯಿಂದ ಬಳಸುತ್ತಾ ಸಾರ್ಥಕತೆ ಕಂಡುಕೊಳ್ಳಬೇಕು. ಲಿಂಗಾನುಭೂತಿಯ ಪರಮಸಿದ್ಧಿಯನ್ನು ಹೊಂದಬೇಕು. ಅದುವೇ ಸಾಧನೆ, ಅದುವೇ ವೀರನಿಷ್ಠೆ ಎಂಬುದು ಅಲ್ಲಮರ ಆಶಯ. ಆದರೆ ಲಭಿಸಿದ ಬದುಕು ಎಂಬ ಕುದುರೆಯ ದೋಷ ಹುಡುಕುತ್ತಾ ಹೋಗುವ ಬಹುತೇಕ ಜನ ಸಾಧನೆಯಿಂದ ಹಿಮ್ಮುಖವಾಗುತ್ತಾರೆ. ಬರೀ ಲೌಕಿಕ ಬಯಕೆಯ ಹಲ್ಲಣವನ್ನೇ ಹೊತ್ತುಕೊಂಡು ಬಳಸುತ್ತಾರೆ. ಅಂಥವರಿಗೆ ಗುಹೇಶ್ವರ ಲಿಂಗದ ಲಿಂಗಾನುಭವ ಉಂಟಾಗದು. ನಮ್ಮ ಮನಸ್ಸನ್ನು ಗೆಲ್ಲಬೇಕು. ಆತ್ಮವಿಶ್ವಾಸದಿಂದ ಮುನ್ನಡೆದು ಜೀವನ ಸಾರ್ಥಕ ಮಾಡಿಕೊಳ್ಳಬೇಕು. ಬದುಕಿನ ಜವಾಬ್ದಾರಿ ಮರೆತು ಆನಂದದ ಶಿವಪಥದತ್ತ ಸಾಗುವುದು ಬಿಟ್ಟು ವ್ಯರ್ಥ ಚಿಂತೆ, ಕಾಲಹರಣದಲ್ಲಿ ತೊಡಗಿರುವುದು ಸರಿಯಿಲ್ಲ. ದೇವರು ಕರುಣಿಸಿದ ಜೀವನವನ್ನು ಒಳ್ಳೆಯದಕ್ಕಾಗಿ ಬಳಸಬೇಕು. ಶಿವಪಥದತ್ತ ಸಾಗಬೇಕು. ಲಿಂಗಾಂಗ ಸಾಮರಸ್ಯ ಪಡೆಯಬೇಕು ಎಂಬುದು ಅಲ್ಲಮ ಪ್ರಭುದೇವರ ಸದಾಶಯ ಅವರ ವಚನದಲ್ಲಿ ಕಾಣುತ್ತೇವೆ. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವಕಲ್ಯಾಣ ಅವರ ಗುರುವಾಣಿ.